ಸ್ಟ್ರೆಸ್ ಏನು ಮಾಡುತ್ತೆ, ನಮ್ಮ ಜೀವನದಲ್ಲಿ ನಮ್ಮನ್ನ ಜಾಗರೂಕತರನಾಗಿ ಹೇಗೆ ಜೀವನವನ್ನ ಮಾಡಬೇಕೆನ್ನುವಂಥದ್ದನ್ನು ತಿಳಿಸ್ಕೊಡ್ತಾ ಇರ್ತದೆ. ಅಂದ್ರೆ ಲೈಫಿನಿಂದ ಮುಕ್ತಿಯನ್ನ ಯಾವ ರೀತಿ ಪಡೆದುಕೊಳ್ಳಬೇಕು ಎನ್ನುವಂಥದ್ದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯೋಗಾಭ್ಯಾಸದ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ yoga master Sandeep MN, S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮ್ಗೆ ಏನನ್ನ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ ಅಂದ್ರೆ, ಇವತ್ತಿನ ಜೀವನ ಶೈಲಿಯಲ್ಲಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಮ್ಮ ಜೊತೆಗೆ ಬರುವಂತ ಒಂದು ಅವಿಭಾಜ್ಯ ಅಂಗವಾಗಿ ಮತ್ತೆ ಒಂದು ಸರ್ವೇ ಸಾಮಾನ್ಯವಾದಂಥ ಕಾಯಿಲೆಯಾಗಿ ಬಂದಿರತಕ್ಕಂಥ ಆ ಸ್ಟ್ರೆಸ್ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಬಂದಿದ್ದೇನೆ. ಎಸ್, ನಾವು ಅದನ್ನ ಸ್ಟ್ರೆಸ್ ಅಂತ ಕರಿತೀವಿ, ಒತ್ತಡ ಅಂತ ಕರಿತೀವಿ. ಇದರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಮುಂಚಿತವಾಗಿ ನೋಡೋದಾದ್ರೆ ಈ ಸ್ಟ್ರೆಸ್ ಅಂದ್ರೆ ಏನು, ನಮಗೆ ಯಾಕೆ ಬರುತ್ತೆ ಅಂತ ನೋಡೋದಾದ್ರೆ, ಸ್ಟ್ರೆಸ್ ಅಂದ್ರೆ ನಮ್ಮ ದೇಹದಲ್ಲಿ ನಮ್ಮ ಮಾನಸಿಕತೆ ಆಗಿರ್ಬೋದು ಅಥವಾ ದೈಹಿಕವಾಗಿ ಆಗಿರ್ತಕ್ಕಂಥ ಒಂದು ಒತ್ತಡವನ್ನ ಹೊರ ಹಾಕುವಂತ ಪ್ರಕ್ರಿಯೆ ಆಗಿರುತ್ತೆ. ಎಸ್, ಕಡಿಮೆ ಪ್ರಮಾಣದ ಸ್ಟ್ರೆಸ್ ಏನ್ ಮಾಡುತ್ತೆ, ನಮ್ಮ ಜೀವನದಲ್ಲಿ ನಮ್ಮನ್ನ ಜಾಗರೂಕತರನಾಗಿ ಹೇಗೆ ಜೀವನವನ್ನ ಮಾಡ್ಬೇಕೆನ್ನುವಂಥದ್ದನ್ನು ತಿಳಿಸ್ಕೊಡ್ತಾ ಇರ್ತದೆ. ಅಂದ್ರೆ ಎಲ್ಲಾ ಸ್ಟ್ರೆಸ್ಗಳು ನಮ್ಮನ್ನ ಕುಗ್ಗಿಸ್ಲಿಕ್ಕೆ ಅಥವಾ ನಮ್ಮನ್ನ ಮಾನಸಿಕವಾಗಿ ಹಿಂಸಿಸ್ಲಿಕ್ಕೆ ಬರುತ್ತೆ ಅಂತಲ್ಲ, ಕೆಲವೊಂದಿಷ್ಟು ಸ್ಟ್ರೆಸ್ಗಳು ನಮ್ಮನ್ನ ಏನ್ ಮಾಡುತ್ತೆ, ಜಾಗರೂಕತರನಾಗಿ ಮಾಡುತ್ತೆ, ನಾವು ಇನ್ನಷ್ಟು ಎಚ್ಚೆತ್ತುಕೊಳ್ಳುವಂತ ಮಾಡುತ್ತೆ. ಆದ್ರೆ ಮಿತಿಮೀರಿ ಹೋದಾಗ ನಮ್ಮ ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ನಮಗೆ ಅದು ತೊಂದರೆ ಕೊಡೋದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥದ್ದು. ಎಸ್, ಹಾಗಿದ್ರೆ ಇವತ್ತಿನ ಯೋಗಾಭ್ಯಾಸದಲ್ಲಿ ನಿಮಗೆ ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ಟ್ರೆಸ್ ನಮ್ಗೆ ಯಾಕೆ ಬರುತ್ತಂದ್ರೆ, ನಮಗೆ ಮುಂಚಿತವಾಗಿ ಕಾರಣಗಳನ್ನು ನೋಡೋದಾದ್ರೆ ನಮ್ಮ ಸಾಮಾಜಿಕ ಜೀವನದಲ್ಲಿ ಒತ್ತಡ ಆಗಿರ್ಬೋದು, ಅಥವಾ ಕೆಲಸದ ಒತ್ತಡ ಆಗಿರ್ಬೋದು, ಅಥವಾ ಕುಟುಂಬದ ಒತ್ತಡ ಆಗಿರ್ಬೋದು, ಅಥವಾ ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ ಅಂತ ಕರಿತೀವಿ ಈ ರೀತಿ, ಮತ್ತೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು. ಈ ರೀತಿ ಕಾರಣಗಳಿಂದ ನಮಗೆ ಒತ್ತಡ ಅನ್ನುವಂಥದ್ದು ಉದ್ಭವವಾಗುವಂಥದ್ದು. ಅಂದರೆ ಅದು ನಮ್ಮ ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಮಾಡುವಂಥದ್ದು, ಈ ಕಾರ್ಟಿಸೋಲ್ ಅಂತ ಏನು ಕರಿತೀವಿ ಅಂತ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುವಂಥದ್ದು, ಮತ್ತೆ ನಂತರ ನಮ್ಮ ನರ್ವಸ್ ಸಿಸ್ಟಮ್ ಮೇಲೆ ಎಫೆಕ್ಟ್ ಆಗುವಂಥದ್ದು, ಸದಾಕಾಲ ಯಾವಾಗಲೂ ಒಂದು ಫೈಟ್ ಆರ್ ಫ್ಲೈಟ್ ಅಂತ ಏನು ಕರಿತೀವಿ, ಈ ರೀತಿಯ ಒಂದು ನರ್ವಸ್ ಸಿಸ್ಟಮ್ ಅನ್ನ ಆಕ್ಟಿವ್ ಮಾಡುವಂಥದ್ದು ಇದರ ಕೆಲಸ ಆಗಿರುತ್ತೆ. ಹಾಗಾಗಿ ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಈ ಸ್ಟ್ರೆಸ್ ಅನ್ನ ಯಾವ ರೀತಿ ಕಡಿಮೆ ಮಾಡ್ಕೊಳ್ಬೇಕು ಈ ಯೋಗಾಭ್ಯಾಸದ ಮೂಲಕ ಎನ್ನುವಂಥದ್ದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ನಾನು ನಿಮಗೆ ತಿಳಿಸ್ಕೊಡುವಂಥ ಪ್ರತಿಯೊಂದು ಆಸನ ಇವತ್ತು ನಮಗೆ ಶಾಂತಿಯನ್ನು ಕಂಡುಕೊಳ್ಳುವಂಥ ಆಸನವಾಗಿರುತ್ತೆ. ನಮ್ಮ ಈ ಒತ್ತಡ ಲೈಫಿನಿಂದ ಮುಕ್ತಿಯನ್ನು ಯಾವ ರೀತಿ ಪಡೆದುಕೊಳ್ಳಬೇಕು ಎನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯೋಗಾಭ್ಯಾಸದ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಬನ್ನಿ ಹಾಗಿದ್ರೆ ಇಂದಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಎಸ್, ಇಂದಿನ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು SYOGATIPS YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇಂದಿನ ವಿಡಿಯೋನ ಪ್ರಾರಂಭ ಮಾಡೋಣ. ಯಾಕೆ ತಡ ಮಾಡೋಣ.
ಎಸ್, ಈಗ ಮೊದಲನೇದಾಗಿ ಅಭ್ಯಾಸ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಬಾಲಾಸನ ಅಂತ ಕರಿತೀವಿ, ಅದನ್ನು ಅಭ್ಯಾಸ ಮಾಡೋಣ. ಎಸ್, ನಮ್ಮ ಎರಡು ಕಾಲುಗಳನ್ನು ಸೈಡಿಂದ ಫೋಲ್ಡ್ ಮಾಡಿ ಪೃಷ್ಠಭಾಗದ ಕೆಳಗೆ ಇಟ್ಟು ನಂತರ ಈ ರೀತಿ ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಳ್ಳುವಂಥದ್ದು. ಎಸ್, ನಂತರ ಎರಡು ಮೊಣಕಾಲುಗಳನ್ನು ಸ್ವಲ್ಪ ಅಗಲಿಸಿ ಎರಡು ಕೈಗಳನ್ನು ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆತ್ತಿ ಹಾಗೆ ನಿಧಾನವಾಗಿ ಉಸಿರನ್ನು ಹೊರ ಹಾಕ್ತಾ ಸಾಧ್ಯವಾದಷ್ಟು ಮುಂದೆ ಬೆಂಡಾಗಿ ನಿಮಗೆ ಸಾಧ್ಯವಾದರೆ ನಿಮ್ಮ ಹಣೆಯ ಭಾಗವನ್ನು ನೆಲಕ್ಕೆ ಟಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಎಸ್, ಉಸಿರನ್ನು ಹೊರ ಹಾಕ್ತಾ
ಬ್ರೀತ್ ಮಾಡಿ ಆಸನದಲ್ಲಿ ಒಂದು 5ರಿಂದ 10 ಬಾರಿ. 1 2 3 4 5 6 7 8 9 10. ಎಸ್,
ಮತ್ತೆ ಉಸಿರು ತಗೋತಾ ಮೇಲೆ ಬನ್ನಿ.
ಎಸ್, ಮತ್ತೆ ಉಸಿರನ್ನು ಹೊರ ಹಾಕ್ತಾ ಕೈನ ಕೆಳಗೆ ಬಿಡಿ.
ಎಸ್, ಈಗ ಎರಡನೇ ಆಸನವನ್ನು ಅಭ್ಯಾಸ ಮಾಡೋಣ. ಅಧೋಮುಖ ಶ್ವಾನಾಸನ ಅಂತ ಕರಿತೀವಿ. ಎಸ್, ಈ ರೀತಿ ಕೈಗಳನ್ನು ಮುಂದೆ ಇಟ್ಟು ನಂತರ ಉಸಿರನ್ನು ಹೊರ ಹಾಕ್ತಾ ನಿಮ್ಮ ಮೊಣಕಾಲನ್ನು ನೇರ ಮಾಡಿ ಎರಡು ಹಿಮ್ಮಡಿಗಳ ನೆಲಕ್ಕೆ ತಾಗಿಸಿ ಸಂಪೂರ್ಣ ಪಾದವನ್ನು ನಂತರ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ದೇಹವನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ. ನಿಮ್ಮ ದೃಷ್ಟಿ ಸಂಪೂರ್ಣವಾಗಿ ನಿಮ್ಮ
ಹೊಟ್ಟೆಯ ಭಾಗದ ಮೇಲಿರಲಿ. ಎಸ್, ಇದರಲ್ಲೂ ಸಹ ಒಂದು 5ರಿಂದ 10 ಬಾರಿ ಉಸಿರಾಟವನ್ನು ಮಾಡಿ. 1 2 3 4 5 6 7 8 9 10. ಎಸ್,
ಇದು ಎರಡನೇ ಆಸನ. ಈಗ ನಂತರ ಮೂರನೇ ಆಸನಕ್ಕೆ ಹೋಗೋಣ. ಸೇತು ಬಂಧಾಸನ ಅಂತ ಕರಿತೀವಿ. ಎಸ್, ಮತ್ತೆ ಮೊದಲನೇ ಸ್ಥಿತಿಗೆ ಬಂದು ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ನಂತರ ಹಂತ ಹಂತವಾಗಿ ಕೆಳಗೋಗಿ.
ಎಸ್,
ಈಗ ಎರಡು ಕಾಲುಗಳನ್ನ ವರ್ಟಿಕಲಿ ಫೋಲ್ಡ್ ಮಾಡಿ. ಎಸ್, ನಂತರ ಎರಡು ಕೈಗಳಿಂದ ನಿಮ್ಮ ಆಂಕಲ್ ಜಾಯಿಂಟನ್ನು ಹೋಲ್ಡ್ ಮಾಡಿ. ಈಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಸೊಂಟದ ಭಾಗ ಮತ್ತು ಎದೆಯ ಭಾಗವನ್ನು ಮೇಲೆ ಎತ್ತಿ ನಿಮ್ಮ ದೇಹವು ಸಂಪೂರ್ಣವಾಗಿ ಎರಡು ಪಾದಗಳು ಮತ್ತು ಕೈ, ಭುಜ, ತಲೆ ಮೇಲೆ ಬ್ಯಾಲೆನ್ಸ್ ಆಗಿರಲಿ. ಎಸ್, ಈ ರೀತಿ
ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಹೋಲ್ಡ್ ಮಾಡಿ. 1 5 ಬಾರಿ ಅಥವಾ 10 ಬಾರಿ ಉಸಿರಾಟ ಪ್ರಕ್ರಿಯೆ ನಡೆಸಿ. 1 2 3 4 5 6 7 8 9 10. ಎಸ್,
ಸೇತು ಬಂಧಾಸನ ಆದ ನಂತರ ಮತ್ತೆ ಕಾಲನ್ನು ನೇರವಾಗಿ ಕೆಳಗೆ ಬಿಟ್ಟು ಈಗ ವಿಪರೀತ ಕರಣಿಯನ್ನು ಅಭ್ಯಾಸ ಮಾಡಿ. ಎಸ್, ಉಸಿರನ್ನ ತೆಗೆದುಕೊಳ್ಳುತ್ತಾ ಎರಡು ಕಾಲುಗಳನ್ನು ನಿಧಾನವಾಗಿ ಮೇಲೆತ್ತಿ. ನಂತರ ಹಾಗೆ ನಿಮ್ಮ ಸೊಂಟದ ಭಾಗವನ್ನು ಸಹ ಮೇಲೆತ್ತಿ ಉಸಿರನ್ನು ತೆಗೆದುಕೊಳ್ಳುತ್ತಾ. ಎಸ್, ಈಗ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಪೃಷ್ಠ ಭಾಗ ಅಥವಾ ಅದಕ್ಕಿಂತ ಕೆಳಗೆ ಸ್ವಲ್ಪ ಈ ಥರ ಪ್ಲೇಸ್ ಮಾಡಿ ಕೈಗಳನ್ನು ಸಂಪೂರ್ಣವಾಗಿ ನಿಮ್ಮ ಪೃಷ್ಠಭಾಗ ಅಥವಾ ಅದಕ್ಕಿಂತ ಕೆಳಗಿನ ಭಾಗದಲ್ಲಿ ಪ್ಲೇಸ್ ಮಾಡ್ತಾ ಬ್ಯಾಲೆನ್ಸ್ ಮಾಡ್ತಾ ಈಗ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಎರಡು ಕಾಲುಗಳನ್ನು ಇಷ್ಟೇ. ಎಸ್, ಇಷ್ಟು ನೇರ ಮಾಡಬೇಡಿ, ಇಷ್ಟನ್ನು ಹೋಲ್ಡ್ ಮಾಡಿ. ಎಸ್, 1 2 3 4 5 6 7 8 9 10. ಎಸ್, ಮತ್ತೆ ನಿಧಾನವಾಗಿ ಕೆಳಗಡೆ ಬನ್ನಿ. ಎಸ್, ಸಾಮಾನ್ಯವಾಗಿ ಎಲ್ಲರಿಗೂ ಈ ಆಸನ ಮಾಡ್ಲಿಕ್ಕೆ ಬರೋದಿಲ್ಲ, ಹಾಗಾಗಿ ಏನು ಮಾಡಿ, ಇಷ್ಟೇ ಹೋಲ್ಡ್ ಮಾಡಿ. ಎಸ್, ಕಾಲನ್ನು 90 ಡಿಗ್ರಿ ಮೇಲೆ ಎತ್ತಿ ಕೈಗಳನ್ನು ತೊಡೆಯ ಅಕ್ಕಪಕ್ಕ ಇಟ್ಟು ಎಸ್ ನೆಲದ ಮೇಲೆ ಈ ರೀತಿ ಹೋಲ್ಡ್ ಮಾಡಿ 5ರಿಂದ 10 ಬಾರಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡಿ. ಯಾರಿಗೆ ವಿಪರೀತ ಕರ್ಣಿ ಬರೋದಿಲ್ವೋ ಅವರು ಈ ರೀತಿ ಆಸನವನ್ನು ಅಭ್ಯಾಸ ಮಾಡಿ. ಈಗ ನಂತರ ಇನ್ನೊಂದು ಆಸನವನ್ನು ಅಭ್ಯಾಸ ಮಾಡಿ, ಪಾದ ಹಸ್ತಾಸನ. ಎಸ್, ಈ ರೀತಿ ಸಮಸ್ಥಿತಿಯಲ್ಲಿ ನಿಂತುಕೊಂಡು ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳ ನಿಧಾನವಾಗಿ ಮೇಲೆತ್ತಿ. ಎಸ್, ಹಾಗೆ ಉಸಿರನ್ನು ಹೊರಹಾಕ್ತಾ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮುಂದೆ ಬೆಂಡಾಗಿ. ಇಷ್ಟೇ ಪ್ರಮಾಣದಲ್ಲಿ ಆಗ್ಬೇಕಂತೇನಿಲ್ಲ, ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬೆಂಡಾದರೆ ಸಾಕು. ನಂತರ ಎರಡು ಕೈಗಳನ್ನು ಪಾದದ ಅಕ್ಕಪಕ್ಕ ಇಟ್ಟು ತಲೆಯ ಭಾಗವನ್ನು ಮೊಣಕಾಲಿಗೆ ಟಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಎಸ್, ಹೋಲ್ಡ್ ಮಾಡಿ. 1 2 3 4 5 6 7 8 9 10. ಎಸ್, ನೀವು ಈ ರೀತಿಯಾದರೂ ಅಭ್ಯಾಸ ಮಾಡ್ಬೋದು. ಕೈಗಳನ್ನು ಕಾಲಿನ ಹಿಂದೆ ಇಟ್ಟು. ಎಸ್, ಹೀಗೆ, ಅಥವಾ ಇಷ್ಟಾದರೆ ಇಷ್ಟನ್ನೇ ಅಭ್ಯಾಸ ಮಾಡಿ, ಇಷ್ಟಾದರೆ ಇಷ್ಟು ಅಭ್ಯಾಸ ಮಾಡಿ, ಎಷ್ಟು ಬೇಕಾದರೂ ಅಭ್ಯಾಸ ಮಾಡಿ. ಒಟ್ಟಿನಲ್ಲಿ ಮುಂದೆ ಬೆಂಡಾಗಲಿಕ್ಕೆ ಪ್ರಯತ್ನ ಮಾಡಿ. ಎಸ್, ಮತ್ತೆ ನಿಧಾನವಾಗಿ ಮೇಲೆ ಬನ್ನಿ. ಉಸಿರು ತೆಗೆದುಕೊಳ್ಳುತ್ತಾ ಉಸಿರನ್ನು ಹೊರಹಾಕ್ತಾ ಕೈಗಳನ್ನು ಕೆಳಗೆ ಬಿಡಿ. ನಾವು ಇಷ್ಟೊತ್ತು ಆಸನಗಳ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಈಗ ಒಂದೆರಡು ಪ್ರಾಣಾಯಾಮವನ್ನು ಅಭ್ಯಾಸ ಮಾಡ್ತಾ ಹೋಗಿ. ಎಸ್, ನಾವು ಮುಂಚಿತವಾಗಿ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡುವಂಥದ್ದು. ನಾಡಿ ಶೋಧನಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಏನಿಲ್ಲ, ಆದರೆ ಅದೊಂಥರ ಅಡ್ವಾನ್ಸ್ ಇದ್ದ ಹಾಗೆ. ಅಂದರೆ ಅದರಲ್ಲಿ ನಾವು ಹೋಲ್ಡ್ ಮಾಡಬೇಕಾಗಿರುತ್ತೆ ಬ್ರೀದನ್ನು. ಇದರಲ್ಲಿ ಯಾವುದೇ ರೀತಿ ಹೋಲ್ಡಿಂಗ್ ಇರಲ್ಲ. ಸಿಂಪಲ್ ಆಗಿ ಮುದ್ರೆಯನ್ನು ಬಳಸಿ ನಾವು ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡುವಂಥದ್ದು. ಎಸ್, ಸಾಧ್ಯವಾದ ರೀತಿ ಪದ್ಮಾಸನವನ್ನು ಹಾಕಿ ಅಥವಾ ಸುಖಾಸನದಲ್ಲಿ ಕುಳಿತುಕೊಳ್ಳ್ರಿ. ಲೆಫ್ಟ್ ಹ್ಯಾಂಡ್ ಇನ್ ಚಿನ್ನ ಮುದ್ರಾ.
Next, keep your spine straight and long. ಬಲ ಹಸ್ತವನ್ನು ನಾಸಿಕಾಗ್ರ ಮುದ್ರೆಯಲ್ಲಿ ಹೋಲ್ಡ್ ಮಾಡಿ, ಅಂದರೆ index finger and middle finger ಈ ರೀತಿ ಬೆಂಡ್ ಮಾಡಿ ಸ್ಪರ್ಶ ಮಾಡಿ, ತಮ್ಮಿನ ಕೆಳಭಾಗದಲ್ಲಿ ಸ್ಪರ್ಶ ಮಾಡ್ತಾ ನಂತರ ನಿಮ್ಮ ರಿಂಗ್ ಫಿಂಗರ್ ಮತ್ತು ಲಿಟಲ್ ಫಿಂಗರ್ ಮತ್ತು ತಮ್ ಫಿಂಗರ್ನ ಸ್ಟ್ರೈಟ್ ಆಗಿ ಇಟ್ಕೊಳ್ರಿ. ಈಗ ಏನು ಮಾಡ್ರಿ, ನಿಮ್ಮ ರೈಟ್ ನಾಸ್ಟ್ರಿಲ್ ಮೇಲೆ ತಮ್ ಫಿಂಗರನ್ನು ಇಟ್ಟು ಲೆಫ್ಟ್ ನಾಸ್ಟ್ರಿಲಿಂದ ಬ್ರೀತ್ ಮಾಡಿ, ಇನ್ಹೇಲ್ ಮಾಡಿ. ನೆಕ್ಸ್ಟು ರಿಂಗ್ ಫಿಂಗರಿಂದ ನಿಮ್ಮ ಲೆಫ್ಟ್ ನಾಸ್ಟ್ರಿಲನ್ನು ಕ್ಲೋಸ್ ಮಾಡಿ, ರೈಟ್ ನಾಸ್ಟ್ರಿಲಿಂದ ಎಕ್ಸೇಲ್ ಮಾಡಿ. ಎಸ್, ಮತ್ತೆ ರೈಟ್ ನಾಸ್ಟ್ರಿಲಿಂದ ಇನ್ಹೇಲ್ ಮಾಡಿ, then close it, exhale through the left nostril. ಮತ್ತೆ inhale through the left nostril, then exhale through the right nostril. Yes, ಈ ರೀತಿ ಒಂದು 5ರಿಂದ 10 ಬಾರಿ ಅಭ್ಯಾಸ ಮಾಡಿ. ಎಸ್, ಕೊನೆಯದಾಗಿ ಲೆಫ್ಟ್ ನಾಸ್ಟ್ರಿಲಿಂದ ಎಂಡ್ ಮಾಡ್ತಾ ಈ ಪ್ರಾಣಾಯಾಮವನ್ನು ಮುಕ್ತಾಯ ಮಾಡಿ. ನಂತರ ಈಗ ಭ್ರಾಮರಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿ. ಎಸ್, ಈ ರೀತಿ ನೇರವಾಗಿ ಕುಳಿತುಕೊಂಡು ನಾವು ಭ್ರಾಮರಿಯಲ್ಲಿ ಆ ಷಣ್ಮುಖ್ಯ ಮುದ್ರೆಯನ್ನು ಬಳಕೆ ಮಾಡುವಂಥದ್ದು. ಆದರೆ ಎಲ್ಲರಿಗೂ ಆ ರೀತಿ ಮಾಡೋದ್ರಿಂದ ಸ್ವಲ್ಪ ಗೊಂದಲ ಆಗೋದ್ರಿಂದ ಅದಕ್ಕೆ ನಾವೇನು ಮಾಡೋಣ, ಜಸ್ಟ್ ಇಂಡೆಕ್ಸ್ ಫಿಂಗರ್ನ ನಮ್ಮ ಕಿವಿ ಒಳಗಡೆ ಹಾಕಿ ಉಸಿರನ್ನು ತೆಗೆದುಕೊಂಡು ನಂತರ ಉಸಿರನ್ನು ಹೊರ ಹಾಕುವಾಗ ದುಂಬೆ ಆಕಾರವಾಗಿ ವೈಬ್ರೇಟಿಂಗ್ ಸೌಂಡನ್ನು ನಾವಾಗಲೇ ಪ್ರೊಡ್ಯೂಸ್ ಮಾಡುವಂಥದ್ದು. ಎಸ್, ಈ ರೀತಿ ಉಸಿರನ್ನು ತೆಗೆದುಕೊಳ್ಬೇಕು. ಇಂಡೆಕ್ಸ್ ಫಿಂಗರ್ನ ಕಿವಿ ಒಳಗೆ ಇಟ್ಟು ಲಾಕ್ ಮಾಡಿ. ಎಸ್, ಈಗ ವೈಬ್ರೇಟಿಂಗ್ ಸೌಂಡ್ ಮಾಡ್ತಾ ಉಸಿರನ್ನ ಹೊರ ಹಾಕಿ. ಎಸ್, ಮತ್ತು ಎರಡು ಹಸ್ತಗಳನ್ನು ಚಿನ್ಮುದ್ರೆಯಲ್ಲಿಟ್ಟು ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳ್ರಿ, ನಿಧಾನವಾಗಿ ಉಸಿರನ್ನು ಹೊರ ಹಾಕಿ. ಎಸ್, ಈ ರೀತಿ ಪ್ರಾಣಾಯಾಮವನ್ನು 5ರಿಂದ 10 ಬಾರಿ ಅಭ್ಯಾಸ ಮಾಡಿ. ಎಸ್, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಯೋಗ ಅಭ್ಯಾಸ. ನಿಮಗೆ ಸ್ಟ್ರೆಸ್ಸನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ, ನಮ್ಮ ಒತ್ತಡ ಮುಕ್ತ ಲೈಫನ್ನು ಲೀಡ್ ಮಾಡಲಿಕ್ಕೆ ನಾನು ನಿಮಗೆ 5 ಆಸನಗಳು, 2 ಪ್ರಾಣಾಯಾಮಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಇದನ್ನು ನೀವು ದಿನನಿತ್ಯ ನಿಯಮಿತವಾಗಿ ಯಾವುದೇ ಒತ್ತಡ ಆತಂಕವಿಲ್ಲದೆ ಅಭ್ಯಾಸ ಮಾಡಿದ್ದಾದರೆ ಖಂಡಿತವಾಗಿ ನಿಮಗೆ ಒತ್ತಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಎಸ್, ಇವತ್ತಿನ ಯೋಗಾಭ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಯಾರು SYOGATIPS YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋನ ಇತರರೊಂದಿಗೆ ಹಂಚಿಕೊಳ್ಳಿ, ಎಲ್ಲರಿಗೂ ಹೆಲ್ಪ್ ಆಗಲಿ, ಅವರ ಆರೋಗ್ಯ ಸಹ ಸುಧಾರಿಸಲಿ ಅಂತ ಹೇಳ್ತಾ ಎಸ್, ಇವತ್ತಿನ ಯೋಗಾಭ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು. SYOGATIPS YouTube ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.